ಕಾರಿನಲ್ಲಿದ್ದ 97 ಲಕ್ಷ ರು ಹಣದ ಸಮೇತ ಎಸ್ಕೇಪ್ ಆಗಿದ್ದ ಕಾರು ಚಾಲಕನನ್ನು ಚಳ್ಳಕೆರೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಚಳ್ಳಕೆರೆ ಡಿವೈಎಸ್ಪಿ ರಾಜಣ್ಣ, ಸಿಪಿಐ ಕುಮಾರ್ ನೇತೃತ್ವದಲ್ಲಿ ಆರೋಪಿಯನ್ನು ಬಂಧಿಸಲಾಗಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಪ್ರಕರಣ ಇದಾಗಿದ್ದು, ಬೆಂಗಳೂರು ಮೂಲದ ನಿವೃತ್ತ ಎಸ್ಪಿ ಗುರುಪ್ರಸಾದ್ಗೆ ವಂಚನೆ ಮಾಡಲಾಗಿದೆ. ಇನ್ನು ಆಗಸ್ಟ್ 25ರಂದು ಗುರುಪ್ರಸಾದ್ ಪತ್ನಿ ಲಲಿತಾ ಜೊತೆ ಬಳ್ಳಾರಿಗೆ ತೆರಳಿದ್ದು ಜಮೀನನ್ನು ಮಾರಾಟ ಮಾಡಿದ್ದರು. ಇನ್ನು 97 ಲಕ್ಷ ರು ಪಡೆದು ಕಾರಿನಲ್ಲಿ ಬೆಂಗಳೂರಿಗೆ ರಮೇಶ್ ಎಂಬಾತನಿಗೆ ಸೇರಿದ ಬಾಡಿಗೆ ಕಾರಿನಲ್ಲಿ ವಾಪಸಾಗುತ್ತಿದ್ದರು. ಇನ್ನು ಚಳ್ಳಕೆರೆ ಪಟ್ಟಣದ ಬಳಿ ಕಾರನ್ನು ನಿಲ್ಲಿಸಿ ಊಟಕ್ಕಾಗಿ ಹೋಗಿದ್ದರು. ಇನ್ನು ಬೇಗ ಊಟ ಮುಗಿಸಿದ ಕಾರು ಚಾಲಕ ರಮೇಶ್ ಕಾರಿನಲ್ಲಿದ್ದ ಹಣದ ಸಮೇತ ಎಸ್ಕೇಪ್ ಆಗಿದ್ದ. ಮಾಹಿತಿ ಪಡೆದ ಪೊಲೀಸರು ಆರೋಪಿಯ ಕಾರನ್ನು ಫಾಲೋ ಮಾಡಿದ್ದು, ಆಂಧ್ರದ ಹಿಂದೂಪುರದ ಮೂಲದ ರಮೇಶ್ ಆಂಧ್ರದತ್ತ ಪರಾರಿಯಾಗುತ್ತಿದ್ದನ್ನು ಕಂಡು ಬೆನ್ನಟ್ಟಿದ್ದಾರೆ. ಈ ವೇಳೆ ಪೊಲೀಸರು ಬೆನ್ನಟ್ಟುತ್ತಿದ್ದನ್ನು ತಿಳಿದ ಆರೋಪಿ ರಮೇಶ್ ವೇಗವಾಗಿ ಚಲಿಸಿ ಮರಕ್ಕೆ ಕಾರನ್ನು ಡಿಕ್ಕಿ ಹೊಡೆಸಿದ್ದಾನೆ. ಈ ವೇಳೆ ಕಾರು ಚಾಲಕ ರಮೇಶ್ನನ್ನು ಪೊಲೀಸರು ಬಂಧಿಸಿ ಆರೋಪಿ ಬಳಿಯಿದ್ದ 97 ಲಕ್ಷ ಹಣವನ್ನು ವಶಕ್ಕೆ ಪಡೆದಿದ್ದಾರೆ.
ಏನು ಮಾಡ್ಕೊಳ್ಳಿ?
ಆಯ್ತು, ನಿಧಾನಕ್ಕಾಗಲಿ, ಇಷ್ಟೇ ಮಾಡಿಬಿಡಿ, ಸಾಕು, ಓಕೆ.